AKASHAVANI Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ಸಿನಿಮಾಗಳಲ್ಲಿ ಪ್ರಯೋಗಶೀಲತೆ ಕುರಿತು ಮಾತನಾಡಲಿದ್ದಾರೆ ಅರಕಲಗೂಡು ಸಿ ಜಯಕುಮಾರ್.
ಅರಕಲಗೂಡು ಸಿ ಜಯಕುಮಾರ್ ಅವರು ಮೂಲತಃ ಹಾಸನ ಜಿಲ್ಲೆ ಅರಕಲಗೂಡಿನವರು. ವೃತ್ತಿಯಿಂದ ಪತ್ರಕರ್ತ, ಅಂಕಣಕಾರ ಮತ್ತು ಸಿನಿಮಾ ನಿರ್ದೇಶಕ. ಮೈಸೂರು ವಿಶ್ವವಿದ್ಯಾನಿಲಯದ ಪದವೀಧರರಾದ ಇವರು ವೃತ್ತಿಯಿಂದ ಆಯ್ದುಕೊಂಡಿದ್ದು ಪತ್ರಿಕೋದ್ಯಮ. ನಾಡಿನ ಹೆಸರಾಂತ ಪತ್ರಿಕೆಗಳು ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಶ್ರವಣಬೆಳಗೊಳದಲ್ಲಿ ಜರುಗಿದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸ್ಮರಣಾರ್ಥ ಸಂಚಿಕೆ ಹಾಗೂ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಸಿಕ ಪತ್ರಿಕೆಗೆ ಸಂಪಾದಕರಾಗಿ ಶ್ಲಾಘನೀಯ ಸೇವೆ ಸಲ್ಲಿಸಿದ್ದಾರೆ. ಬದಲಾದ ಕಾಲಘಟ್ಟದ ಸಂಗತಿಗಳನ್ನು ಪ್ರಸ್ತುತಪಡಿಸುವ ಒಂದಾನೊಂದು ಕಾಲದಾಗ ಚಿತ್ರವನ್ನು ನಿರ್ದೇಶಿಸಿದ್ದಾರೆ. ಸುಚೇಂದ್ರ ಪ್ರಸಾದ್ ಈ ಚಿತ್ರದ ಪ್ರಧಾನ ಭೂಮಿಕೆಯಲ್ಲಿದ್ದಾರೆ. ಬೆಳ್ಳಿತೆರೆಗೆ ಪೂರ್ಣ ಪ್ರಮಾಣದ ಮರಳಿಬಾ ಮನ್ವಂತರವೇ ಚಲನಚಿತ್ರವನ್ನು ಇವರು ನಿರ್ದೇಶಿಸುತ್ತಿದ್ದಾರೆ. ಲಿಂಗತ್ವ ಅಸಮಾನತೆ ಹಾಗೂ ಜಾತಿಯ ಸೂಕ್ಷ್ಮ ಎಳೆಯ ಕಥಾಹಂದರವನ್ನು ಈ ಸಿನಿಮಾ ಹೊಂದಿದೆ. ಈಗ ಅರಕಲಗೂಡು ಸಿ ಜಯಕುಮಾರ್ ಅವರು ಬೆಂಗಳೂರು ನಗರದಲ್ಲಿ ಸಾರ್ವಜನಿಕ ಸಂವಹನ ಹಾಗೂ ಬ್ರಾಂಡಿಂಗ್ ಸೇವೆಗಳ ಉದ್ಯಮವನ್ನು ಹೊಂದಿದ್ದಾರೆ. ಸಾಹಿತ್ಯ ಪ್ರಸ್ತುತಪಡಿಸುವ ಪದ್ಯ ಕಾರ್ಯಕ್ರಮದ ಸಂಘಟಕರಾಗಿ ಹಾಸನ ಜಿಲ್ಲೆಯಲ್ಲಿ ಇವರು ಪರಿಚಿತರು. ಇದೀಗ ಕನ್ನಡ ಸಿನಿಮಾಗಳಲ್ಲಿ ಪ್ರಯೋಗಶೀಲತೆ ಕುರಿತು ಮಾತನಾಡಲಿದ್ದಾರೆ ಅರಕಲಗೂಡು ಜಯಕುಮಾರ್.
ಭಾರತೀಯ ಚಿತ್ರರಂಗದಲ್ಲಿ ಗುರುತರವಾದ ಪ್ರಯೋಗಗಳ ಮೂಲಕ ಕನ್ನಡ ಚಿತ್ರರಂಗ ಪ್ರತಿಫಲಿಸಿರುವುದನ್ನು ಕಾಣಬಹುದು. ಈ ಬದಲಾವಣೆಯು ಕಾಲಘಟ್ಟದ ಸೂಕ್ಷ್ಮ ಸಂಗತಿಗಳನ್ನು ಸೆಲ್ಯುಲಾಯ್ಡ್ ಮಾಧ್ಯಮದಲ್ಲಿ ಪರಿಣಾಮಕಾರಿಯಾಗಿ ತೆರೆದಿಡುವಲ್ಲಿ ಯಶಸ್ವಿಯಾಗಿದೆ. ಭಾರತೀಯ ಸಿನಿಮಾರಂಗದ ಇತಿಹಾಸದಲ್ಲಿ ಬೆಂಗಾಲಿ ಸಿನಿಮಾಗಳು ಪ್ರಾಮುಖ್ಯತೆ ಗಳಿಸಿದಂತೆ ಕನ್ನಡ ಸಿನಿಮಾಗಳು ಕೂಡ ಬದಲಾದ ಪರಿಸರದಲ್ಲಿ ಹೊಸ ರೂಪವನ್ನು ತಾಳಿವೆ. ಚಲನಚಿತ್ರವನ್ನು ಕೇವಲ ಮನರಂಜನೆಗೆ ಮಾತ್ರ ಎಂದು ಭಾವಿಸದೆ ವರ್ತಮಾನದ ಬದುಕುಗಳನ್ನು ಸಮರ್ಥವಾಗಿ ಪ್ರತಿಫಲಿಸುವ ಮಾಧ್ಯಮವಾಗಿ ಕಾರ್ಯನಿರ್ವಹಿಸಿವೆ. ಕಲೆ, ತಂತ್ರಜ್ಞಾನದ ಸಂಯೋಜನೆಯ ಜೊತೆಗೆ ವ್ಯಾಪಾರದ ಚಾಕಚಕ್ಯತೆ ಮತ್ತು ಮಾರಾಟದ ಜಾಲವನ್ನು ಮೈಗೂಡಿಸಿಕೊಂಡು ವಿಶ್ವವ್ಯಾಪಿಯಾಗಿದೆ. ಇದಕ್ಕೆ ಪ್ರಸ್ತುತ ತೆರೆಗೆ ಬಂದಿರುವ K G F, Charlie triple nine, Kantara ಸಿನಿಮಾಗಳೇ ಸಾಕ್ಷಿಯಾಗಿದೆ. ಸಿನಿಮಾಗಳ ತಯಾರಿಕೆ ಆರಂಭವಾದಾಗ ನಿರ್ಮಾಣಗೊಂಡ ಮುಖ್ಯ ಚಿತ್ರಗಳು ಭಾಷೆಯ ಹಂಗಿಲ್ಲದೆ ಜಾಗತಿಕ ಸ್ವರೂಪ ಪಡೆದಿದ್ದವು. ತಂತ್ರಜ್ಞಾನಗಳ ಆವಿಷ್ಕಾರದ ಪರಿಣಾಮವಾಗಿ ಮಾತಿನ ಅಳವಡಿಕೆ ಕನ್ನಡ ಸಿನಿಮಾಕ್ಕೆ ಪ್ರಾದೇಶಿಕ ಸ್ವರೂಪವನ್ನು ನೀಡಿತು. ಜಾಗತಿಕ ಸಿನಿಮಾ ಆರಂಭವಾಗಿದ್ದು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ.
ಅಂದರೆ ಇಂದಿಗೆ ನೂರ ಮೂವತ್ತು ವರ್ಷಗಳ ಹಿಂದೆ ಜಾಗತಿಕ ಸಿನಿಮಾಗಳ ಆರಂಭ ಆಗಿರೋದನ್ನು ನಾವು ಕಾಣಬಹುದು. ಹಾಗೆಯೇ ಭಾರತೀಯ ಚಲನಚಿತ್ರರಂಗಕ್ಕೆ ನೂರ ಒಂಬತ್ತು ವರ್ಷಗಳಾಗತ್ತೆ. ಕನ್ನಡದ ವಾಕ್ಚಿತ್ರ ಸತಿ ಸುಲೋಚನ ನಿರ್ಮಾಣವಾಗಿದ್ದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ. ಅಂದರೆ ಕನ್ನಡ ಚಿತ್ರರಂಗಕ್ಕೆ ಶತಮಾನದತ್ತ ಹೆಜ್ಜೆ ಹಾಕುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಈ ಹೊತ್ತಿನಲ್ಲಿ ಕನ್ನಡ ಚಿತ್ರರಂಗದ ಪ್ರಯೋಗಶೀಲತೆಯನ್ನು ನಾವು ಇಪ್ಪತ್ತರ ದಶಕದಲ್ಲಿಯೇ ಗುರುತಿಸಬಹುದು. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಿರ್ಮಾಣಗೊಂಡ ವಸಂತ ಸೇನಾ ಮುಖ್ಯ ಚಿತ್ರವು ಕನ್ನಡ ಚಲನಚಿತ್ರ ಚರಿತ್ರೆಯಲ್ಲಿಯೇ ಮೈಲಿಗಲ್ಲಾಗಿ ಗುರುತಿಸಲ್ಪಟ್ಟಿದೆ. ಖ್ಯಾತ ನಾಟಕಕಾರ ಟಿ ಪಿ ಕೈಲಾಸಂ ಹಾಗೂ ವಿದೇಶದಲ್ಲಿ ಕೆಮರಾಮನ್ ಆಗಿ ತರಬೇತಿ ಪಡೆದವರು ಎಂದೇ ಹೆಸರಾಗಿದ್ದ ಮೋಹನ್ ಭವನಾನಿ ಇವರಿಬ್ಬರ ಸಮಾಗಮವೇ ವಸಂತಸೇನಾ ಚಲನಚಿತ್ರ ರೂಪುಗೊಳ್ಳಲು ಕಾರಣವಾಯಿತು. ಆ ಕಾಲಘಟ್ಟದ ಮೃಚ್ಛಕಟಿಕಂ ನಾಟಕದ ಸೆಲ್ಯುಲಾಯ್ಡ್ ರೂಪವೇ ವಸಂತಸೇನಾ. ಇದು ಮೂಕಿ ಚಲನಚಿತ್ರವಾಗಿ ದಾಖಲೆಯನ್ನು ಬರೆಯಿತು. Jai Kishan Nanda, Enakshi Ramarao, doctor H S Narayan Shastri ಪ್ರಧಾನ ಭೂಮಿಕೆಯಲ್ಲಿದ್ದರು. ಕೈಲಾಸಂ ಅವರ ಆಪ್ತರಾಗಿದ್ದ ಪತ್ರಕರ್ತ B S Ramarao, English Kannada ನಿಘಂಟು ರಚಿಸಿದ ಡಾಕ್ಟರ್ ಡಿ ಕೆ ಭಾರದ್ವಾಜ್ ಅವರ ಮಗ ಹರೀಂದ್ರ ಹಾಗೂ ಎಂ ವಿ ರಾಜಮ್ಮ ಸಹ ಈ ಚಿತ್ರದಲ್ಲಿ ನಟಿಸಿದ್ದರು. ತಾಂತ್ರಿಕವಾಗಿ ಅಭಿವೃದ್ಧಿ ಹೊಂದದ ಆ ಕಾಲಘಟ್ಟದಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ಆದ ಈ ಪ್ರಯತ್ನ ಅವರ್ಣನೀಯವಾದುದಾಗಿದೆ. ಸಾಹಿತ್ಯ, ಶಿಕ್ಷಣ, ರಂಗಭೂಮಿ ಮತ್ತು ಕಲಾರಂಗದ ಅನೇಕ ಪ್ರತಿಭಾವಂತರು ಒಗ್ಗೂಡಿದ್ದು ಭಾರತೀಯ ಚಿತ್ರರಂಗದಲ್ಲಿ ಅದೇ ಮೊದಲು. ಇಂತಹದ್ದೊಂದು ಅಮೋಘವಾದ ಪ್ರಯೋಗಕ್ಕೆ ಕರ್ನಾಟಕವನ್ನು ಪ್ರಯೋಗಶಾಲೆಯಾಗಿ ಗುರುತಿಸಲ್ಪಟ್ಟಿದ್ದು ಮರೆಯಲಾಗದ ಸಂಗತಿಯಾಗಿದೆ. ಇದು ಗುರುತರವಾದ ಸಾಧನೆಯಾಗಿ ಇಂದಿಗೂ ಕೂಡ ಪ್ರತಿಫಲಿಸುತ್ತಿದೆ. ಪ್ರಯೋಗಶೀಲತೆಯ ಮತ್ತೊಂದು ಕಾಲಘಟ್ಟ ಶುರುವಾಗಿದ್ದು ಎಪ್ಪತ್ತರ ದಶಕದ ಸಂಸ್ಕಾರ ಚಿತ್ರದ ಮೂಲಕ. ಹೊಸ ಅಲೆಯ ಚಿತ್ರಗಳು ಎಪ್ಪತ್ತರ ದಶಕದಲ್ಲಿ ಬರಲಾರಂಭಿಸಿದವು. ಕನ್ನಡದ ಮೊದಲ ವಾಕ್ಚಿತ್ರ ಸತಿ ಸುಲೋಚನ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ತಯಾರಾಯಿತು. ಇದು ಚಂದನವನದ ಹೊಸ ಯುಗಕ್ಕೆ ನಾಂದಿ ಹಾಡಿತು. ಕನ್ನಡ ರಂಗಭೂಮಿ ಹಾಗೂ ಚಲನಚಿತ್ರರಂಗದ ಅಭಿಜಾತ ಪ್ರತಿಭೆ ಎಂ ವಿ ಸುಬ್ಬಾ ನಾಯ್ಡು ಈ ಚಿತ್ರದಲ್ಲಿ ನಾಯಕರಾಗಿದ್ದರು. ಅವರು ಕನ್ನಡ ಚಲನಚಿತ್ರದ ಮೊದಲ ನಾಯಕರಾಗಿ ಜನಮನದಲ್ಲಿ ಸ್ಥಾನವನ್ನು ಪಡೆದಿದ್ದಾರೆ. ಎಚ್ ಎಲ್ ಎನ್ ಸಿಂಹ ಅವರ ಸಂಸಾರ ನೌಕೆ ನಾಟಕ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಚಲನಚಿತ್ರವಾಗಿ ನಿರ್ಮಾಣಗೊಂಡಿತು. B R Pantulu, M V Rajamma ಈ ಚಿತ್ರದ ನಾಯಕ ನಾಯಕಿಯರಾಗಿ ನಟಿಸಿದ್ದರು. ಇದು ಕನ್ನಡದ ಮೊದಲ ಪ್ರಯೋಗಾತ್ಮಕ ಸಾಮಾಜಿಕ ಚಲನಚಿತ್ರವಾಗಿ ದಾಖಲಾಗಿದೆ. ಕೌಟುಂಬಿಕ ಸಂಕಷ್ಟಗಳನ್ನು ವಾಸ್ತವ ಶೈಲಿಯಲ್ಲಿ ತೆರೆದಿಟ್ಟ ಸಂಸಾರ ನೌಕೆ ಚಿತ್ರವು ಸರಳವಾದ ನಿರೂಪಣೆ, ಹೃದಯಸ್ಪರ್ಶಿ ಸನ್ನಿವೇಶಗಳು, ಕುಟಿಲತೆ, ಕೌಟುಂಬಿಕ ಬದುಕಿನ ವಿವರಗಳನ್ನು ಪ್ರಸ್ತುತಪಡಿಸುವ ಮೂಲಕ ಸಿನಿಮಾ ಎಂದರೆ ಹೀಗಿರಬೇಕು ಎಂಬ ಸಿನಿಮಾ ವ್ಯಾಕರಣವನ್ನು ಕಟ್ಟಿಕೊಟ್ಟ ಚಿತ್ರವಾಗಿದೆ. ಸಂಸಾರ ನೌಕೆ ಚಲನಚಿತ್ರವು ದೇವಿ ಫಿಲಮ್ಸ್ ಲಾಂಛನದಡಿಯಲ್ಲಿ ಕೆ ನಂಜಪ್ಪ ಶೆಟ್ಟಿ ಮತ್ತು ಸೋದರ ಕೆ ರಾಜಗೋಪಾಲ್ ಶೆಟ್ಟಿ ಈ ಚಿತ್ರವನ್ನು ನಿರ್ಮಿಸಿದರು. ಈ ಚಿತ್ರದ ಕರ್ತೃ ಎಚ್ ಎಲ್ ಎನ್ ಸಿಂಹ ಆಗಿದ್ದರು, ಅಂದರೆ ಅವರು ನಿರ್ದೇಶನ ಮಾಡಿದರು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ತೆರೆಕಂಡ ಬೇಡರ ಕಣ್ಣಪ್ಪ ಚಿತ್ರ, ಇದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ನಾಯಕ ನಟರಾಗಿ ಪರಿಚಿತರಾದರು.
ಈ ಚಿತ್ರ ಕನ್ನಡ ಚಲನಚಿತ್ರರಂಗದ ಗತಿಯನ್ನು ಬದಲಿಸಿತು. ಗುಬ್ಬಿ ಕರ್ನಾಟಕ ಫಿಲಮ್ಸ್ ಈ ಚಿತ್ರವನ್ನು ನಿರ್ಮಾಣ ಮಾಡಿದೆ. ಭಾರತೀಯ ಚಿತ್ರರಂಗದಲ್ಲಿ ಪ್ರಾದೇಶಿಕ ಭಾಷೆಯ ಮೊದಲ ಹಿಂದೂ ಪೌರಾಣಿಕ ಚಿತ್ರವೆಂದು ಇದನ್ನು ಗುರುತಿಸಲಾಗುತ್ತದೆ. ಕನ್ನಡ ಚಿತ್ರರಂಗದ ವೇಗದ ಗತಿಯನ್ನು ಇದು ನಿರ್ಧರಿಸಿತು. ಈ ಚಿತ್ರದ ಮೂಲಕ ಹೊಸತನವನ್ನು ಕನ್ನಡ ಚಿತ್ರರಂಗ ಪಡೆಯಿತು. ಅದಕ್ಕೆ ಕಾರಣವಾಗಿದ್ದು Bedara Kannappa. H L N Simha ಅವರು ಈ ಚಿತ್ರವನ್ನು ನಿರ್ದೇಶನ ಮಾಡಿದರು. ಕನ್ನಡ ಚಿತ್ರರಂಗದ ಪ್ರಯೋಗಶೀಲತೆಗೆ ಸಾಥ್ ನೀಡುವಲ್ಲಿ ಗುಬ್ಬಿ ಕಂಪನಿ, ಮಹಾತ್ಮ ಪಿಕ್ಚರ್ಸ್ ಪ್ರಮುಖ ಪಾತ್ರ ವಹಿಸಿವೆ. ಹೊಸ ತಂತ್ರಜ್ಞಾನಕ್ಕೆ ತೆರೆದುಕೊಳ್ಳುವ ಕನ್ನಡ ಚಿತ್ರರಂಗದ ದಿಟ್ಟತೆ ಕಾಣಬರುವುದು ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ. ಅವತ್ತಿಗೆ ತೆರೆಕಂಡ ಸತ್ಯ ಹರಿಶ್ಚಂದ್ರ ಅಂತಹ ಸಾಧ್ಯತೆಯನ್ನು ಪಡೆದ ಮೊದಲ ಪ್ರಯೋಗಶೀಲ ಚಲನಚಿತ್ರವಾಗಿದೆ. ಹೊಸ ತಂತ್ರಜ್ಞಾನದಲ್ಲಿ ಮೊದಲ ಬಾರಿಗೆ ಕನ್ನಡದಲ್ಲಿ ಬೇರೆ ಭಾಷೆಯಲ್ಲಿ ಚಿತ್ರೀಕರಣಗೊಂಡ ಚಿತ್ರದ ಸಂಭಾಷಣೆಯ ಟ್ರ್ಯಾಕನ್ನು ತೆಗೆದು ಕನ್ನಡ ಸಂಭಾಷಣೆಯ ಟ್ರ್ಯಾಕನ್ನು ಈ ಚಿತ್ರಕ್ಕೆ ಅಳವಡಿಸಲಾಗಿತ್ತು. ಇದು ಹೊಸ ಸಾಧ್ಯತೆಯ ಯಶಸ್ಸನ್ನು ಪಡೆಯಿತು. ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರಗಳ ನಿರ್ಮಾಣ ವೆಚ್ಚವನ್ನು ತಗ್ಗಿಸಲು ಏಕಕಾಲಕ್ಕೆ ಎರಡು ಮೂರು ಭಾಷೆಗಳಲ್ಲಿ ಒಂದೇ ಚಿತ್ರವನ್ನು ಚಿತ್ರೀಕರಿಸುವ ಪ್ರಯೋಗ ನಡೆಯಿತು. ಈ ಸರಣಿಯಲ್ಲಿ ಕನ್ನಡಕ್ಕೆ ಬಂದ ಚಿತ್ರವೇ ಜಾತಕ ಫಲ. ಆರ್ ಎನ್ ಆರ್ ಪಿಕ್ಚರ್ಸ್ ಲಾಂಛನದಲ್ಲಿ ತಯಾರಾದ ಜಾತಕ ಫಲ ಚಿತ್ರವನ್ನು ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ಮತ್ತು ನಾಯಕರಾಗಿ ನಟಿಸಿದವರು ಆರ್ ಎನ್ ನಾಗೇಂದ್ರ ರಾಯರು. ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಈ ಚಿತ್ರ ಬಿಡುಗಡೆಯಾಯಿತು. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮೊದಲ ಬಾರಿಗೆ ಹಾಡಿದ ಕನ್ನಡ ಚಿತ್ರವಾಗಿ ಜಾತಕ ಫಲ ಚಿತ್ರ ಚಿತ್ರರಸಿಕರಿಗೆ ಬಾಲಸುಬ್ರಹ್ಮಣ್ಯಂ ಅವರನ್ನು ಪರಿಚಯಿಸಿತು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಕನ್ನಡ ಚಿತ್ರಗಳ ನಿರ್ಮಾಣವನ್ನು ತಗ್ಗಿಸಲು ಏಕಕಾಲಕ್ಕೆ ಎರಡು ಮೂರು ಭಾಷೆಗಳಲ್ಲಿ ಒಂದೇ ಚಿತ್ರವನ್ನು ಚಿತ್ರಿಸುವ ಪ್ರಯೋಗ ನಡೆಯಿತು. ಇದರ ಫಲವೇ ಜಾತಕ ಫಲ. ಇದು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ನಿರ್ಮಾಣ ಆಯಿತು. ಈ ಚಿತ್ರದ ಜೊತೆಗೆ ಜಾತಕ ಫಲಂ ಅಂತ ತೆಲುಗಿನಲ್ಲಿ ಬಂದಿದೆ, ತಮಿಳಿನಲ್ಲಿ ಜಾತಕಂ, ಹೀಗೆ ಮೂರು ಭಾಷೆಗಳಲ್ಲಿ ಈ ಚಲನಚಿತ್ರ ಚಿತ್ರೀಕರಣ ಆಗಿದೆ. ಎಪ್ಪತ್ತರ ದಶಕದಲ್ಲಿ ಹೊಸ ಅಲೆಯ ಚಿತ್ರಗಳು ಕನ್ನಡ ಚಲನಚಿತ್ರರಂಗವನ್ನು ಇಡೀ ಭಾರತೀಯ ಚಿತ್ರರಂಗವೇ ತಿರುಗಿ ನೋಡುವಂತೆ ಮಾಡಿತು. ಚಲನಚಿತ್ರವನ್ನು ಕಟ್ಟುವ ಕಲೆಗೆ ಹೊಸ ಭಾಷೆಯ ಮತ್ತು ಕಾದಂಬರಿ ಆಧಾರಿತ ಚಿತ್ರಗಳು, ವರ್ತಮಾನದ ಘಟನೆಗಳನ್ನಾಧರಿಸಿದ ಚಿತ್ರಗಳು ಗಮನ ಸೆಳೆದವು. ಖ್ಯಾತ ಸಾಹಿತಿಗಳಾದ you are Ananthamurthy ಅವರು ರಚಿಸಿದ ಸಂಸ್ಕಾರ ಕಾದಂಬರಿ ಸಂಸ್ಕಾರ ಚಿತ್ರಕ್ಕೆ ನಾಂದಿ ಹಾಡ್ತು. ಅದೇ ರೀತಿ ವಂಶವೃಕ್ಷ, ಹೇಮಾವತಿ, ಸಂಕಲ್ಪ, ಗೀತಾ, ಮಿಂಚಿನ ಓಟ, ಆಕ್ಸಿಡೆಂಟ್, ಭೂತಯ್ಯನ ಮಗ ಅಯ್ಯು, ಹೀಗೆ ಹಲವಾರು ಸಿನಿಮಾಗಳು ಈ ಎಪ್ಪತ್ತರ ದಶಕದಲ್ಲಿ ಬಂದು, ಗಿರೀಶ್ ಕಾರ್ನಾಡ್ ಅವರು ನಿರ್ದೇಶಿಸಿದ ಒಂದಾನೊಂದು ಕಾಲದಾಗ ಚಿತ್ರ ಅವತ್ತಿಗೆ ಅಪೂರ್ವ ದಾಖಲೆಯನ್ನು ನಿರ್ಮಿಸಿತು. ಕಾಲಕ್ಕೆ ತಕ್ಕಂತೆ ಬದಲಾವಣೆಗೆ ಒಗ್ಗಿಕೊಂಡ ಕನ್ನಡ ಚಿತ್ರರಂಗ ಎಲ್ಲ ಆಯಾಮಗಳಲ್ಲಿಯೂ ಅಭಿವೃದ್ಧಿಯನ್ನು ಹೊಂದಿತು.
ಶಂಕರ್ನಾಗ್ ಅತ್ಯಾಧುನಿಕ ತಂತ್ರಜ್ಞಾನದ ಕ್ಯಾಮರಾ ಬಳಸಿ ಒಂದು ಮುತ್ತಿನ ಕತೆ ಸಿನಿಮಾದಲ್ಲಿ ಅದನ್ನು ಬಳಕೆ ಮಾಡ್ತಾರೆ. ಹೊಸತನವನ್ನು ಈ ಮೂಲಕ ಕನ್ನಡ ಪ್ರೇಕ್ಷಕರಿಗೆ ಮತ್ತು ಭಾರತೀಯ ಚಿತ್ರರಂಗಕ್ಕೆ ಅವರು ಪರಿಚಯಿಸ್ತಾರೆ. ನಿರೂಪಣೆ ಮತ್ತು ಸಂಭಾಷಣೆ ಶೈಲಿಯಿಂದ ಹೊಸ ಮಾರ್ಗ ತೋರಿದ ಸಿನಿಮಾಗಳ ಪೈಕಿ ಮುಂಗಾರು ಮಳೆ, ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಮುಖ್ಯ ಅನಿಸುತ್ತೆ. ನಾಯಕ ಯಾರು ಎನ್ನುವುದು ಮುಖ್ಯವಲ್ಲ, ಕತೆ ಮತ್ತು ನಿರೂಪಣೆ ಮುಖ್ಯ ಎನ್ನಿಸುವ ಸಿನಿಮಾಗಳ ಪೈಕಿ ದುನಿಯಾ ಸಿನಿಮಾ ವಿಜಯ್ ಅವರನ್ನು ನಾಯಕರಾಗಿ ಪರಿಚಯಿಸಿತು. ಉಪೇಂದ್ರ ಅವರ ಎ ಸಿನಿಮಾ ಮತ್ತು ಯಶ್ ಅವರ ಕೆ ಜಿ ಎಫ್ ಸಿನಿಮಾಗಳು ಪ್ರಾದೇಶಿಕತೆಯ ಎಲ್ಲೆಯನ್ನು ಮೀರಿ ಜಗತ್ತಿನೆಲ್ಲೆಡೆಗೆ ಕನ್ನಡ ಸಿನಿಮಾ ರಂಗದ ಸಾರ್ಥಕವನ್ನು ಸಾಬೀತುಪಡಿಸಿವೆ. ರಿಷಬ್ ಶೆಟ್ಟಿಯವರ ಕಾಂತಾರ ಭಾರತೀಯ ಚಲನಚಿತ್ರರಂಗದ ಇತಿಹಾಸದಲ್ಲಿ ಹೊಸ ದಾಖಲೆಯನ್ನೇ ಬರೆದಿದೆ. ಕನ್ನಡ ಚಿತ್ರರಂಗದಲ್ಲಿ ಪ್ರಯೋಗಗಳು ಹೊಸತಲ್ಲ. ಭಾರತೀಯ ಚಿತ್ರರಂಗದಲ್ಲಿ ಕನ್ನಡ ಸಿನಿಮಾಗಳು ಸಾಧ್ಯವಾಗಬಹುದಾದ ಹೊಸ ಆಯಾಮಗಳಲ್ಲಿ ಜನರೆದುರು ಬರ್ತಾ ಇದೆ. ಕತೆ, ಚಿತ್ರಕಥೆ, ತಂತ್ರಜ್ಞಾನ, ನಿರೂಪಣೆ, ಕಲಾವಿದರು, ಹೀಗೆ ವೈವಿಧ್ಯಮಯ ಆಯಾಮಗಳು ಕನ್ನಡ ಸಿನಿಮಾ ರಂಗಕ್ಕೆ ಹೊಸತನ್ನು ಪರಿಚಯಿಸುತ್ತಲೇ ಇದೆ. ಕನ್ನಡದ ಅಸ್ಮಿತೆ ಇಂತಹ ಪ್ರಯೋಗಗಳ ಮೂಲಕ ಸದಾಕಾಲಕ್ಕೂ ಜೀವಂತಿಕೆ ಉಳಿಸಿಕೊಂಡಿದೆ ಎಂಬುದೇ ಹೆಮ್ಮೆಯ ಸಂಗತಿಯಾಗಿದೆ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕನ್ನಡ ಸಿನಿಮಾಗಳಲ್ಲಿ ಪ್ರಯೋಗಶೀಲತೆ ಕುರಿತು ಮಾತನಾಡಿದವರು ಅರಕಲಗೂಡು ಸಿ. ಜಯಕುಮಾರ್.